ಟಿಕೆಟ್ ಫಿನಾಲೆ ಸ್ಪರ್ಧೆಯಲ್ಲಿರುವಂಥ ನಾಲ್ಕು ಜನರಿಗೆ ಬಿಗ್ ಬಾಸ್ನವರು ಅಭಿನಂದನೆ ಸಲ್ಲಿಸಿ ಅವರಿಗೆ ಒಂದು ಟಾಸ್ಕನ್ನು ನೀಡಿದರು. ಆ ನಾಲ್ಕು ಜನರೆಂದರೆ ಹನುಮಂತು, ತ್ರಿವಿಕ್ರಮ್, ರಜತ್ ಹಾಗೂ ಭವ್ಯರವರು. ಗಾರ್ಡನ್ ಏರಿಯಾದಲ್ಲಿ ಹಗ್ಗದ ಜಾಲದಲ್ಲಿ ವಿವಿಧ ಕೀಲಿಕೈಗಳಿರುತ್ತವೆ. ಅದರಲ್ಲಿ ಒಂದು ಟ್ರಂಕಿಗೆ ಹೊಂದುವ ಕೀಲಿಕೈ, ಅಂದರೆ ಕೆಳಗಡೆ ಒಂದು ಟ್ರಂಕ್ ಇರುತ್ತೆ, ಬಾಕ್ಸ್ ದೊಡ್ಡದು, ಅದಕ್ಕೆ ಪತ್ತ ಹಾಕಿರುತ್ತೆ ಲಾಕು, ಅದಕ್ಕೆ ಹೊಂದುವ ಕೀಲಿಕೈ ಇದರಲ್ಲಿರುತ್ತೆ. ಅದನ್ನು ತಗೊಂಡೋಗಿ ಆ ಲಾಕನ್ನು ತೆಗೆದು ಆ ಲಾಕಲ್ಲಿರುವಂಥ ಟಿಕೆಟ್ ಟು ಫಿನಾಲೆ ಏನು ಧ್ವಜವನ್ನು ತೆಗೆದುಕೊಂಡು ಬಂದು ಬೆನ್ನಿಗೆ ಸಿಕ್ಕಾಕಿಸ್ಕೊಂಡು ಏನು ಅಲ್ಲಿರುವಂಥ ಜಾಲರಿ, ಹಗ್ಗದ ಜಾಲರಿಯನ್ನು ಹೇರಿ ಮೇಲೆ ಆ ಧ್ವಜವನ್ನು ಹಾರಿಸಿ ಅಲ್ಲಿ ನೆಟ್ಟು ಜೈ ಬಿಗ್ ಬಾಸ್ ಅನ್ನುವಂಥ ಘೋಷಣೆಯನ್ನು ಕೂಗಬೇಕು. ಇದರಲ್ಲಿ ಮೊದಲನೆಯದಾಗಿ ಭವ್ಯರವರು ಹೋಗ್ತಾರೆ. ಆದರೆ ಅವರು ಭವ್ಯರವರು 3 ನಿಮಿಷ 22 ಸೆಕೆಂಡ್ನಲ್ಲಿ ಕೆಲಸವನ್ನು ಮಾಡ್ತಾರೆ. ತದನಂತರದಲ್ಲಿ ರಜತ್ ಅವರು ಹೋಗ್ತಾರೆ. ರಜತ್ ಅವರು 3 ನಿಮಿಷ 49 ಸೆಕೆಂಡ್ನಲ್ಲಿ ಮಾಡ್ತಾರೆ. ತದನಂತರದಲ್ಲಿ ತ್ರಿವಿಕ್ರಮ್ ಅವರು ಹೋಗ್ತಾರೆ. ಅವರು 2 ನಿಮಿಷ 29 ಸೆಕೆಂಡ್ನಲ್ಲಿ ಮಾಡ್ತಾರೆ. ತದನಂತರದಲ್ಲಿ ಹನುಮಂತರವರು ಹೋಗ್ತಾರೆ. ಅವರು 2 ನಿಮಿಷ 27 ಸೆಕೆಂಡ್ನಲ್ಲಿ ಮಾಡಿ ಈ ಟಾಸ್ಕ್ನಲ್ಲಿ ಗೆದ್ದು ಫಿನಾಲೆಗೆ ತಲುಪ್ತಾರೆ. ತದನಂತರದಲ್ಲಿ ಏನು ಶರಣ್ ಹಾಗೂ ಅದಿತಿ ಪ್ರಭುದೇವರವರು ಅವರಿಗೆ ಅಭಿನಂದನೆ ಸಲ್ಲಿಸಿ ಅವರಿಗೆ ಟಿಕೆಟೇ ಫಿನಾಲೆಯ ಟಿಕೆಟನ್ನು ಕೊಡ್ತಾರೆ. ಇದು ಟಾಸ್ಕ್ ಹಾಗೂ ಹನುಮಂತ ಫೈನಲ್ಗೆ ಹೋಗುವಂಥ ಒಂದು ಗಳಿಗೆ. ಏನು ಇಷ್ಟು ದಿನ ಏನು ಓಡಾಡ್ತಾ ಇತ್ತು ರೂಮರ್, ಭವ್ಯ ಗೆಲ್ತಾರೆ, ರಜತ್ ಗೆಲ್ತಾನೆ, ತ್ರಿವಿಕ್ರಮ್ ಗೆಲ್ತಾನೆ ಇವತ್ತಿನ TTF task ಅಂತೇಳಿ. ಈ ನಾಲ್ಕು ಜನರಲ್ಲಿ ಒಬ್ಬರಿಗೆ ಇವತ್ತು ಟಿಕೆಟ್ ಟು ಫಿನಾಲೆ ಟಾಸ್ಕ್ ಇತ್ತು. ಅದು ಎಲ್ಲ ರೂಮರ್ ಹರಡ್ತಾ ಇತ್ತು, ಅವ್ರು ಗೆಲ್ತಾರೆ ಇವ್ರು ಗೆಲ್ತಾರೆ ಅಂತೇಳಿ. ಆದರೆ ಗೆದ್ದಿದ್ದು ಮಾತ್ರ ಹನುಮಂತ ನಿರೀಕ್ಷೆಯಂತೆ ಗೆದ್ದಿದ್ದಾರೆ. ಯಾಕಂದರೆ ಕರ್ನಾಟಕದ ಜನತೆ ಹನುಮಂತವ್ರ ಮೇಲೆ ಇಟ್ಟಿರುವಂಥ ಅಭಿಮಾನಕ್ಕೆ ತಕ್ಕಂಗೆ ಆಟವಾಡಿದ ಹನುಮಂತರವರು ಚಕಚಕನೆ ಚಿಗುರಿಯಂತೆ ಹಾರಿ ಏನು ಹೋಗಿ ಧ್ವಜವನ್ನಿಟ್ಟು ಜೈ ಬಿಗ್ ಬಾಸ್ ಅನ್ನುವಂಥ ಘೋಷಣೆ ಕೂಗಿದ್ದು ಮಾತ್ರ ಬಹಳ ರೋಚಕವಾಗಿತ್ತು. ಉಳಿದವರೆಲ್ಲ ರಜತ್ ಹಾಗೂ ತ್ರಿವಿಕ್ರಮ್ ಅವರು ಸಾಕು ಸಾಕು ಹೋಗಿದ್ರು, ದಮ್ ಬಿದ್ದಾಗ್ಬಿಟ್ಟಿತ್ತು ಅವರಿಗೆ, ಎದೆ ಉಸಿರು ಬಂದುಬಿಟ್ಟಿತ್ತು, ದಮ್ ಬಂದುಬಿಟ್ಟಿತ್ತು, ಅವ್ರಿಗೆ ಹೇರೋಕ್ಕಾಗ್ತಿರ್ಲಿಲ್ಲ, ಹೇರಿದ ಮೇಲೆ ಅಲ್ಲಿ ಮಾತಾಡೋಕ್ಕಾಗ್ತಿರ್ಲಿಲ್ಲ. ಈ ಪರಿಸ್ಥಿತಿಯಲ್ಲಿ ಅವರು ಹತ್ತಿದ ಮೇಲೆ ಭಾಳ ಹೊತ್ತು ಮೇಲೇ ರೆಸ್ಟ್ ತಗೊಂಡ್ರು. ಆದರೆ ಹನುಮಂತು ಹೇಗೆ ಹತ್ತಿದ ಹಾಗೆ ಇಳಿದ, ಜೈ ಬಿಗ್ ಬಾಸ್ ಅಂತೇಳಿ ಕೂಗಿ ಹಾಗೂ ಆ ಟಿಕೆಟು ಫಿನಾಲ್ಗೆ ಅರ್ಹತೆಯನ್ನು ಪಡೆದುಕೊಂಡ ಮೊದಲ ವ್ಯಕ್ತಿ ಅಂತಲೇ ಹೇಳ್ಬೋದು. ಇಲ್ಲಿ ರಜತ್ ಅವರ ಹಾಗೂ ಏನು ತ್ರಿವಿಕ್ರಮ್ ಅವರ ಏನು ಅಹಂಕಾರ ಸೊಕ್ಕು ಮುರಿತ ಅಂತಲೇ ಹೇಳ್ಬೋದು ಈ ಟಾಸ್ಕಲ್ಲಿ.
Big Boss season 11 103ನೇ ದಿನ.
ಹನುಮಂತನು ಕೇವಲ ಎಲ್ಲೋ ಹಳ್ಳಿಯಿಂದ ಬಂದಂಥ ಮುಗ್ಧ ಕುರಿಕಾಯವನು ಅಂತ ಅಂದ್ಕೊಂಡಿದ್ರು.
ಏನು ನಾಲ್ಕು ಜನ ಏನು TTF ನಲ್ಲಿ ಏನಿದ್ದಾರೆ ಟಿಕೆಟ್ ಫಿನಾಲೆಯಲ್ಲಿ, ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಲಿಕ್ಕೆ ಇವತ್ತು ಒಂದು ಟಾಸ್ಕನ್ನು ಬಿಗ್ ಬಾಸ್ ವತಿಯಿಂದ ನೀಡಲಾಯಿತು.
ಈಗ ಗೊತ್ತಾಗಿದೆ ಅವರಿಗೆ ಈ ರೀತಿಯಾಗಿ ಗೆದ್ದಂಥ ಹನುಮಂತನಿಗೆ, ಅದಿತಿ ಪ್ರಭುದೇವ್ ಹಾಗೂ ಅದಿತಿ ಪ್ರಭುದೇವ್ ಹಾಗೂ ನಟ ನಾಯಕ ನಟ ಶರಣ್ ಅವರು ಟಿಕೆಟ್ ಟು ಫಿನಾಲೆಯನ್ನು ಟಿಕೆಟನ್ನು ಕೊಟ್ಟಿದ್ದಾರೆ.
ಅದರಲ್ಲಿ ಮಿಲಿಟರಿ ಸ್ಟೈಲಲ್ಲಿ ಹಗ್ಗದ ಜಾಲರಿ ಏರುವ ಆಟ.
ಇದು ಬಹಳ ಜನರ ಏನು ಅಪೇಕ್ಷೆ ಇತ್ತು, ಇಡೀ ಕರ್ನಾಟಕದ ಹನುಮಂತ ಅಭಿಮಾನಿಗಳ ಅಪೇಕ್ಷೆ ಇತ್ತು ಹಾಗೂ ಬಿಗ್ ಬಾಸ್ ಅಭಿಮಾನಿಗಳ ಅಪೇಕ್ಷೆ ಇತ್ತು.
ಇದರಲ್ಲಿ.
ಆ ಅಪೇಕ್ಷೆ ತಕ್ಕಂತೆ ಹನುಮಂತರವರು ಆಟವನ್ನಾಡಿ ಬಿಗ್ ಬಾಸ್ ಫಿನಾಲೆಯಲ್ಲಿ ಮೊದಲನೆಯರಾಗಿ ಫಿನಾಲೆಗೆ ತಲುಪಿದ್ದಾರೆ ವೀಕ್ಷಕರೇ. ಇನ್ನೊಂದು ವಿಷಯ ನಿಮಗೆ ಹೇಳ್ತಾ ಇದ್ದೀನಿ ವೀಕ್ಷಕರೇ, ಏನು ಶರಣ್ ಅವರು, ನಾಯಕ ನಟ ಶರಣ್ ಅವರು ಏನು ಬಂದರು, ಅವರು ಒಂದು ಸಿನಿಮಾ ಛೂ ಮಂತರ್ ಸಿನಿಮಾ ರಿಲೀಸ್ ಇತ್ತು, ಅದರ ಪ್ರಮೋಷನ್ಗಾಗಿ ಬಂದಿದ್ದರು. ಅದರ ಪ್ರಕಾರನೇ ಅಲ್ಲಿ ಅದನ್ನು ಅನೌನ್ಸ್ ಮಾಡಿದ್ರು. ಅದೇ ರೀತಿಯಾಗಿ ಎಲ್ಲರೂ ಬಂದು ನಮ್ಮ ಸಿನಿಮಾವನ್ನು ನೋಡಿ ಅನ್ನುವಂಥ ಮಾತನ್ನು ಎಲ್ರಿಗೂ ಹೇಳ್ತಾ ಹನುಮಂತರವರಿಗೆ ಒಂದು ಚಟಾಕಿಯನ್ನು ಹಾರಿಸಿದರು. ಹನುಮಂತು ಹೇಗೆ ಎಲ್ರಿಗೂ ಚಟಾಕಿ, ನಗೆ ಚಟಾಕಿ ಹಾರಿಸ್ತಾನೆ, ಅದೇ ಥರ ಕಾಮಿಡಿಯನ್ ಹೀರೋ ಆಗಿರುವಂಥ ನಟ ಶರಣ್ ಅವರು ಹನುಮಂತರವರಿಗೆ ಒಂದು ಚಟಾಕಿಯನ್ನು ಹಾರಿಸಿದರು. ಅದೇನಪ್ಪ ಅಂದರೆ, ಹನುಮಂತು ನಾನು ನಿನ್ನ ದೊಡ್ಡ ಫ್ಯಾನಪ್ಪ ಅಂತೇಳಿ ಶರಣ್ ಹೇಳಿದ್ದಕ್ಕೆ ಇಡೀ ಬಿಗ್ ಬಾಸ್ ತಂಡ ದಂಗಾಗಿ ಹೋಯಿತು. ಹನುಮಂತ ಬಹಳ ಖುಷಿಯಾಗಿ ಹೋದ. ಶರಣ್ ಅಣ್ಣನವರಿಗೆ ಧನ್ಯವಾದಗಳನ್ನು ತಿಳಿಸಿ ಸಂಭ್ರಮಪಟ್ಟ. ಎಲ್ಲರೂ ಚಪ್ಪಾಳೆ ತಟ್ಟಿ ಹನುಮಂತರವರಿಗೆ ಧನ್ಯವಾದಗಳನ್ನು ಹೇಳಿದರು. ಎಲ್ಲರೂ ಅವನಿಗೆ ಬಂದು ತಬ್ಬಿ ಆಲ್ the best Hanumanthu ಅನ್ನುವಂಥ ಮಾತನ್ನು ಹೇಳಿ ಹರಿಸಿದರು ವೀಕ್ಷಕರೇ. ಈ ರೀತಿಯಾಗಿ ಮೊದಲನೆಯ ಟಿಕೆಟು ಫಿನಾಲೆ ಯಾರಿಗೆ ಹೋಗುತ್ತೆ ಅನ್ನುವಂಥ ಏನು ಕರ್ನಾಟಕದ ಜನತೆಯ ಏನು ಕನ್ಫ್ಯೂಷನ್ ನಿರೀಕ್ಷೆ ಏನಿತ್ತು ಅದು ಇವತ್ತು ಈಡೇರಿದೆ ವೀಕ್ಷಕರೇ. ಇದಿತ್ತು ಇವತ್ತಿನ ಏನು ಹನುಮಂತನ ಆಟ ಇತ್ತು. ಇಲ್ಲಿ ತ್ರಿವಿಕ್ರಮ್ ಹಾಗೂ ರಜತ್ ಅವರಿಗೆ ತುಂಬ ಮುಖಭಂಗವಾಗಿದೆ. ಅದೇ ರೀತಿಯಾಗಿ ವೀಕ್ಷಕರೇ, ಈಗೇನು ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ಎಲ್ಲರೂ ನನ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ಎಲ್ರಿಗೂ ನಮಸ್ಕಾರಗಳು.